Hello friends, welcome to Perfect Learning E K Grammar. Perfect Learning E K ಗ್ರಾಮರ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಮಾತ್ರಾಗಣಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ ಈ ಹಿಂದಿನ ತರಗತಿಗಳಲ್ಲಿ. ಸೊ ಇವತ್ತು ನಾವು ಅದ್ರ ಕಂಟಿನ್ಯೂ ಕ್ಲಾಸ್ ಏನು ಮಾಡೋಣ, ನಿನ್ನೆ ನಾವು ಕಂದ ಪದ್ಯವನ್ನು ಅಧ್ಯಯನ ಮಾಡೀವಿ, ಇವತ್ತು ಷಟ್ಪದಿಗಳನ್ನು ನೋಡೋಣ. ಓಕೆನಾ? ಫಸ್ಟ್ ಷಟ್ಪದಿ ಅಂದರೆ ಏನು? ಆರು ಪಾದಗಳಿಂದ ಕೂಡಿರುವ ಪದ್ಯವೇ ಷಟ್ಪದಿ. ಅಂತಂದರೆ ಆರು ಸಾಲುಗಳಿಂದ ಕೂಡಿರ್ತಕ್ಕಂತಹ ಪದ್ಯಕ್ಕೆ ಏನಂತ ಕರಿತೀವಿ ನಾವು? ಷಟ್ಪದಿ ಅಂತ ಕರಿತೀವಿ. ಈ ಷಟ್ಪದಿಯಲ್ಲಿ ಶರ, ಕುಸುಮ, ಭೋಗ, ಭಾಮಿನಿ, ವಾರ್ಧಕ, ಪರಿವರ್ಧಿನಿ ಎಂಬ ಆರು ವಿಧಗಳಿವೆ. ನೋಡಿ, ಷಟ್ಪದಿಗಳಲ್ಲಿ ಮತ್ತೆ ಆರು ವಿಧಗಳಿವೆ. ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ. ಓಕೆನಾ? ಸೊ ಈ ರೀತಿಯಾಗಿ ಷಟ್ಪದಿಗಳಲ್ಲಿ ಆರು ವಿಧಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ನಿಮ್ಮ ಅಭ್ಯಾಸಕ್ಕೆ, ಪಠ್ಯಕ್ರಮಕ್ಕೆ ಯಾವ ಇಂಪಾರ್ಟೆಂಟಪ್ಪ ಅಂತಂದರೆ ಭಾಮಿನಿ ಮತ್ತು ವಾರ್ಧಕ. ಓಕೆನಾ? ಸೊ ಇವಾಗ ಏಯ್ತ್, ನೈನ್ತ್, ಟೆಂತಲ್ಲಿ ಯಾವ ಷಟ್ಪದಿಗಳನ್ನು ನೀವು ಪ್ರಸ್ತರ ಗಣ ವಿಂಗಡಿಸ್ಬೇಕಪ್ಪ ಅಂತಂದರೆ ಭಾಮಿನಿ ಮತ್ತು ವಾರ್ಧಕ ಷಟ್ಪದಿಗಳು. ಮತ್ತು ಕಂದ ಪದ್ಯ ಅಂತೂ ನಾನು ನಿನ್ನೆನೇ ಹೇಳಿದ್ದೀನಿ. ಸೊ ಈ ಪದ್ಯಗಳನ್ನು ಏನು ಮಾಡ್ತಾರೆ, ಕೊಟ್ಟಿರ್ತಾರೆ ನಿಮ್ಮ ಅಭ್ಯಾಸಕ್ಕೆ. ಸೊ ಅದಕ್ಕೆ ನೀವು ಏನು ಮಾಡಬೇಕು, ಗುರು ಲಘು ಹಾಕಬೇಕು. ಸೊ ಯಾವ್ದ್ಯಾವುದು? ಭಾಮಿನಿ ಮತ್ತು ವಾರ್ಧಕ ಷಟ್ಪದಿ. ಇವತ್ತಿನ ಕ್ಲಾಸಲ್ಲಿ ನಾವು ಏನು ಮಾಡೋಣ ಅಂತಂದರೆ ಭಾಮಿನಿ ಷಟ್ಪದಿ ಬಗ್ಗೆ ಅಧ್ಯಯನ ಮಾಡೋಣ. ಓಕೆನಾ? ಭಾಮಿನಿ ಷಟ್ಪದಿಯಲ್ಲಿ ಭಾಮಿನಿ ಷಟ್ಪದಿ ಅಂತಂದರೆ ಯಾವ್ಯಾವ ಲಕ್ಷಣ ಹೊಂದಿರಬೇಕು ಅಂತ ನೋಡೋಣ. ಓಕೆನಾ? ಭಾಮಿನಿ ಷಟ್ಪದಿ ಅಂತಂದರೆ ಅದು ಷಟ್ಪದಿ ಅಂತ ಎಲ್ಲಂತೀವಿ ನಾವು, ಆರು ಸಾಲುಗಳಿದ್ದರೆ ಷಟ್ಪದಿ ಅಂತೀವಿ. ಸೊ ಹಾಗಾಗಿ ಭಾಮಿನಿ ಷಟ್ಪದಿಯಲ್ಲಿ ಏನು ವಿಶೇಷ, ಯಾವ ಲಕ್ಷಣಗಳಿರಬೇಕು, ಯಾವ ಇರೋದ್ರಿಂದ ಅದು ಭಾಮಿನಿ ಷಟ್ಪದಿ ಅನ್ನಿಸುತ್ತೆ ಅಂತ ನೋಡೋಣ. ಲಕ್ಷಣ ನೋಡಿ, ಫಸ್ಟ್ ಒನ್ನು ಆರು ಪಾದಗಳಿರಬೇಕು. ಇದಂತೂ ಗೊತ್ತೇ, ಷಟ್ಪದಿ ಅಂದ ತಕ್ಷಣ ಆರು ಲೈನ್ ಇರಬೇಕಂತ ಗೊತ್ತು ಕಾಮನ್ನಾಗಿ. ಸೊ ಒಂದನೇ ಪಾಯಿಂಟ್ ಆಯ್ತು. ಎರಡನೇದು ನೋಡಿ, ಒಂದು, ಎರಡು, ನಾಲ್ಕು ಮತ್ತು ಐದನೇ ಪಾದಗಳು ಅಂತಂದರೆ ಸಾಲುಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಅನಂತರ ನಾಲ್ಕು ಮಾತ್ರೆಗಳ ತಲಾ ಎರಡೆರಡು ಗಣಗಳಿರಬೇಕು. ನೋಡಿ, first line, second line, fourth line, fifth line ಏನಿರಬೇಕು? ನಾಲ್ಕು ಲೈನ್ಗಳು ಸಮವಾಗಿರಬೇಕು. ಅಂತಂದರೆ ಅದರಲ್ಲಿ ಬರ್ತಕ್ಕಂತಹ ಮಾತ್ರಾ ಗಣಗಳ ಸಂಖ್ಯೆ ಸಮವಾಗಿರಬೇಕು. ಅವು ಯಾವ ರೀತಿ ನಾವು ವಿಂಗಡಿಸ್ಬೇಕಪ್ಪ ಅಂತಂದರೆ ಮೊದಲು ಮೂರಿರಬೇಕು, ಆಮೇಲೆ ನಾಲ್ಕಿರಬೇಕು, ಮತ್ತೆ ಮೂರಿರಬೇಕು, ಮತ್ತೆ ನಾಲ್ಕಿರಬೇಕು. ಅಂತಂದರೆ ತಲಾ ಎರಡೆರಡು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಮೂರು ಎರಡು ಸಲ ಬರುತ್ತೆ, ನಾಲ್ಕು ಎರಡು ಸಲ ಬರುತ್ತೆ. ಫಸ್ಟ್ ಮೂರು ಬರುತ್ತೆ, ನಾಲ್ಕು ಬರುತ್ತೆ, ಮತ್ತೆ ಮೂರು ಬರುತ್ತೆ, ಮತ್ತೆ ನಾಲ್ಕು ಬರುತ್ತೆ. ಈ ರೀತಿ ಏನು ಬರ್ತವೆ ಅಂತಂದರೆ ಎರಡೆರಡು ರಿಪೀಟ್ ಆಗುತ್ತೆ. ಇದು ಮೂರು ಮತ್ತು ನಾಲ್ಕು ಅನ್ನೋದು ತಲಾ ಎರಡೆರಡು ಗಣಗಳು ಬರ್ತವೆ. ಮೂರು ಮತ್ತು ಆರನೇ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಅನಂತರ ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳು ಒಂದು ಗುರು ಇರಬೇಕು. ಅಂದರೆ ಇಲ್ಲಿ ನೋಡಿ, ಥರ್ಡ್ ಲೈನ್ ಮತ್ತು ಆರನೇ ಲೈನು, ಮೂರನೇ ಲೈನ್ ಮತ್ತು ಆರನೇ ಲೈನ್ ಏನಾಗಿರಬೇಕು? ಪರಸ್ಪರ ಸಮವಾಗಿರಬೇಕು. ಮತ್ತು ಮೂರು ಮಾತ್ರೆಗಳ ಅನಂತರ ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳಿರಬೇಕು. ಅಂತಂದರೆ ಈ ಮೂರು, ಒಂದು ಮೂರಾದ ನಂತರ ಒಂದು ನಾಲ್ಕು ಬರಬೇಕು, ಮೂರಾದ ನಂತರ ನಾಲ್ಕು ಬರಬೇಕು, ಮೂರಾದ ನಂತರ ನಾಲ್ಕು ಬರಬೇಕು. ಈ ಸಲ ಈ ಥರ ಮೂರು ಸಲ ರಿಪೀಟೆಡ್ ಆಗಬೇಕು. ಸೊ ಅದು ಏನಾಗುತ್ತೆ ಅಂತಂದರೆ ಭಾಮಿನಿ ಷಟ್ಪದಿ ಆಗುತ್ತೆ. ಸೊ ಇದು ಲಕ್ಷಣ. ಇವಾಗ ಭಾಮಿನಿ ಷಟ್ಪದಿ ಲಕ್ಷಣವನ್ನು ನಾವು ನೋಡಿದ್ದೀವಿ. ಇವಾಗ ಈಗ ನಾವು ಏನು ಮಾಡೋಣ, ಪ್ರಸ್ತಾರ ಹಾಕಿಸಿನ ಗಣ ವಿಂಗಡಣೆ ಮಾಡೋಣ, ಗುರು ಲಘು ಹಾಕೋಣ. ಯಾವ ರೀತಿ ಹಾಕಬೇಕು ಅಂತ ಹೇಳಿ ನಾನು ನಿಮ್ಮ ಪಠ್ಯಪುಸ್ತಕಕ್ಕೆ ನೀಡಿರುವ ಒಂದು ಪದ್ಯವನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ, ನೋಡೋಣ. ನೋಡಿ, ನಾನು ಇಲ್ಲೊಂದು ಪದ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದು ಎಲ್ಲಿಂದ ಆಯ್ಕೆ ಮಾಡ್ಕೊಂಡಿದ್ದೀನಪ್ಪ ಅಂತಂದರೆ ಏಯ್ತ್ ಕ್ಲಾಸಿಂದ ರಾಮಧಾನ್ಯ ಚರಿತೆ ಅಂಥೇಳಿ ಈ ರೀತಿ ಪದ್ಯ ಇರುತ್ತೆ. ಅದು ಇಲ್ಲಿದೆ ನೋಡಿ, ಈ ರೀತಿ ಇದೆ. ಇದನ್ನು ಯಥಾವತ್ತಾಗಿ ನಾನು ಬರ್ಕೊಂಡಿದ್ದೀನಿ, ಬಟ್ ಗ್ಯಾಪ್ಗಳು ಬೇರೆ ಬೇರೆ ಕಡೆ ಬಿಟ್ಟಿದ್ದೀನಿ. ಹೌದಾ? ಈ ರೀತಿ ಇಲ್ಲ ಇದು ಪೋಯಮ್. ನೋಡಿ ಇಲ್ಲಿ ಹೆಂಗಿದೆ, ಅವ್ರಿಗೆ ಯಾವ ರೀತಿ ಬರೆಯಲು ಅನುಕೂಲ ಆಗ್ತದಲ್ಲ ಆ ರೀತಿ, ಯಾವ ರೀತಿ ಅಕ್ಷರಗಳ ಜೋಡಣೆ ಆಗ್ತದೆ ಆ ರೀತಿ ಬರೆದಿದ್ದಾರೆ. ಬಟ್ ನಾನು ಇಲ್ಲೇನು ಮಾಡಿದ್ದೀನಿ, ನಮಗೆ ಹೇಗೆ ಬೇಕಲ್ಲ ಆ ರೀತಿ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಬಟ್ ನೀವು ಇದೇ ರೀತಿ ಬರೆದು ಇಲ್ಲೇ ಗುರು ಲಘು ಹಾಕಿ ವಿಂಗಡಣೆ ಮಾಡಬೇಕಾಗತ್ತೆ. ಓಕೆನಾ? ಸೊ ಈ ಏಯ್ತ್ ಕ್ಲಾಸಿಂದು ರಾಮಧಾನ್ಯ ಚರಿತೆ ಎಂಬ ಪದ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದರಲ್ಲಿಂದು ಫಿಫ್ತ್ ಪ್ಯಾರಾಗ್ರಾಫನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಓಕೆನಾ? ಸೊ ಬೇರೆ ಪ್ಯಾರಾಗ್ರಾಫ್ಗಳನ್ನು ಮತ್ತೆ ನೀವು ಪ್ರಾಕ್ಟೀಸ್ ಮಾಡ್ಬೋದು, ಎಲ್ಲ ಸೇಮೇ ಬರ್ತವೆ. ಓಕೆನಾ? ಇದು ಹಾಕಿ ನೋಡೋಣ ಇವಾಗ ನಾವು ಬರುತ್ತಾ ಅಥವಾ ಇಲ್ಲ ಅಂತೇಳಿ. ಓಕೆನಾ?
ಫಸ್ಟ್ ಏನು ಮಾಡೋಣ, ಮೂರು ಲೈನಿಗೆ ನೋಡೋಣ, ಆಮೇಲೆ ಇನ್ನೂ ಮೂರು ಲೈನನ್ನು ನೋಡೋಣ. ಓಕೆನಾ? ನೋಡಿ, ಫಸ್ಟ್ ಕ್ಷಿತೀಯ ಅಂತಿದೆ. ಇಲ್ಲಿ ಕ್ಷಿ ಅಂತ ಇದೆ. ನಾವು ನಿನ್ನೆ ಹೇಳ್ತಕ್ಕಂತಹ ಆರು ಪಾಯಿಂಟ್ಸ್ಗಳನ್ನು ನೆನ್ಪು ಮಾಡ್ಕೊಳ್ಳಿ. ಏನೇನಿದ್ದು ನೆನಪಿದಾವ? ಆರು ಪಾಯಿಂಟ್ಸು ಹೇಳಿ ಏನೇನಿತ್ತಂಥೇಳಿ. ಫಸ್ಟ್ ದೀರ್ಘಾಕ್ಷರಗಳು ಇದ್ದಾಗ, ಮತ್ತು ಒತ್ತಕ್ಷರಗಳ ಹಿಂದಿನ ಅಕ್ಷರ, ಅನುಸ್ವಾರ ವಿಸರ್ಗಗಳಿಂದ ಕೂಡಿದ್ದಾಗ, ವ್ಯಂಜನಾಕ್ಷರದ ಹಿಂದಿನ ಅಕ್ಷರ, ಐ ಔ ಸಹಿತವಾದಂಥ ಅಕ್ಷರ, ಮತ್ತು ಇನ್ನೊಂದು ಮೇನ್ ಪಾಯಿಂಟ್ ಆರನೇ ಪಾಯಿಂಟ್ ಅದು ಯಾವುದಪ್ಪ ಅಂತಂದರೆ ಷಟ್ಪದಿಯ ಮೂರು ಮತ್ತು ಆರನೇ ಪಾದಗಳ ಕೊನೆಯ ಅಕ್ಷರ. ಅದು ನಿಮಗಿಲ್ಲಿ ನೆನಪಿರಲೇಬೇಕು. ಯಾಕಂತಂದರೆ ನಾವು ಷಟ್ಪದಿಗಳನ್ನು ಇವಾಗ ಪ್ರಸ್ತಾರ ಹಾಕ್ತಾಯಿದ್ದೀವಿ, ಮಾತ್ರಾಗಣಗಳನ್ನು ಹಾಕ್ತಾಯಿದ್ದೀವಿ. ಓಕೆನಾ? ಸೊ ಹಾಗಾಗಿ ಏನು ನೆನಪಿರಬೇಕು? ಸಿಕ್ಸ್ತ್ ಪಾಯಿಂಟ್ ನೆನಪಿರಬೇಕು. ಸೊ ಅದಕ್ಕಿಂತ ಮುಂಚೆ ಇವು ಐದು ಪಾಯಿಂಟ್ಸ್ಗಳು ಕೂಡ ನಿಮಗೆ ನೆನಪಿರಬೇಕು. ಓಕೆ, ಅವು ಪಾಯಿಂಟ್ಸ್ಗಳನ್ನು ರಿಪೀಟ್ ಮಾಡಿದ್ದೀವಿ. ಇವಾಗ ನೋಡಿ, ಕ್ಷಿತಿಯ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಬೇಕು, ಆದರೆ ಒತ್ತಕ್ಷರ ಇದ್ದ ಅಕ್ಷರಕ್ಕೆ ಏನಿರ್ತದೆ? ಲಘು ಇರ್ತದೆ. ಗುರು ಇಲ್ಲಿ ಮುಂದಿನ ಅಕ್ಷರಕ್ಕೆ ಹೋಗಿದೆ ಅಂತಂದರೆ ಇದಕ್ಕೇನು ಬರಬೇಕು? ಲಘುನೇ ಬರಬೇಕಲ್ಲ. ನೋಡಿ, ಇಂಥ ಕಾಂಪ್ಲಿಕೇಟೆಡ್ ಇರ್ತವೆ. ನೆಕ್ಸ್ಟ್ ಇದು ಲಘು, ಇದು ಲಘು. ಯಾಕೆ? ಇವೆಲ್ಲ ಹ್ರಸ್ವ ಸ್ವರಗಳು, ಹೌದಾ? ಇವನು ಎಲ್ಲ ಹ್ರಸ್ವ ಅಕ್ಷರಗಳಿದ್ದಾವೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಸು, ಹೌದಾ? ನೋ, ಲಘು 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 ಲಘು. ನೋಡಿ, ನಾನು ಹಾಕ್ತಿರೋದು ಕರೆಕ್ಟಾ ಅಥವಾ ಇಲ್ಲ ಅಂತ ನೋಡ್ತಾ ಇರಿ ನೀವು, ಹೌದಾ? ನೋಡಿ, ನಯನ ಅನ್ನೋದಕ್ಕೂ ಕೂಡ ಲಘುವನ್ನೇ ಹಾಕಿದ್ದೀನಿ. ಇದನ್ನು ಕೂಡ ಏನಿದೆ ನೋಡಿದ್ರೆ ಅನಿಸುತ್ತೆ ಮೂರು ಲಘು ಬರುತ್ತೆ ಅಂತ ಅನಿಸುತ್ತೆ. ಬಟ್ ನಾನು ನಿನ್ನೆ ಹೇಳೋ ಟೈಮಲ್ಲಿ ಒಂದು ಮಾತು ಹೇಳಿದ್ದೆ, ಏನಪ್ಪ ಅಂತಂದರೆ ಇಲ್ಲಿ ಎರಡನೇ ಲೈನು ಯಾವ ಅಕ್ಷರದಿಂದ ಸ್ಟಾರ್ಟ್ ಆಗ್ತಿದೆ ನೋಡಬೇಕು, ಹೌದಾ? ಇಲ್ಲಿದು ಇಲ್ಲಿ ಕ್ಯಾರಿ ಆಗುತ್ತೆ ಅಂತ ಹೇಳಿದ್ದೀನಿ ನಾನು. ಸೊ ಹಾಗಾಗಿ ಇವೆರಡಕ್ಕೂ ಲಘು ಬರುತ್ತೆ. ಇದಕ್ಕೇನು ಬರುತ್ತೆ? ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗಿರಬೇಕು? ಗುರು ಆಗಿರಬೇಕು. ಏನಾಗಿರಬೇಕು? ಗುರು ಆಗಿರಬೇಕು. ಸೊ ನೋಡಿ, ಎರಡನೇ ಲೈನಿಂದು ಒಂದನೇ ಲೈನಿಗೆ ಕ್ಯಾರಿ ಫಾರ್ವರ್ಡ್ ಆಗ್ತಿದೆ, ಗೊತ್ತಾ? ಇಲ್ಲಿಂದ ಇಲ್ಲಿಗೆ ಗುರು ಅಪ್ಲೈ ಆಗ್ತಿದೆ. ಓಕೆ, ನೋಡಿ, ಇವಾಗ ಅವ್ರು ಏನು ಹೇಳಿದ್ದಾರೆ? ಮೂರು ಮತ್ತು ನಾಲ್ಕು ತಲೆ ಎರಡೆರಡು ಗಣಗಳಿರಬೇಕು ಅಂತ ಹೇಳಿದ್ದಾರೆ. ಫಸ್ಟ್ ಮೂರು ನಾಲ್ಕು ಮೂರು ನಾಲ್ಕು, ಕರೆಕ್ಟಾ? ನೋಡಿ, ಇಲ್ಲಿ ಮೂರಿದ್ದಾವೆ, ಇಲ್ಲಿ ನಾಲ್ಕಿದ್ದಾವೆ, ಇಲ್ಲಿ ಮೂರಿದ್ದಾವೆ, ಇಲ್ಲಿ ನಾಲ್ಕಿದ್ದಾವೆ. ಓಕೆನಾ? ಟೋಟಲ್ ಎಷ್ಟಾಯಿತು?
ಎಷ್ಟಾಯಿತು? ಹದಿನಾಲ್ಕು. ಹೌದಾ? ಎಂಟು ಆರು ಹದಿನಾಲ್ಕು ಆಗುತ್ತೆ. ಓಕೆ, ಸೊ ಈ ರೀತಿ ಫಸ್ಟ್ ಲೈನ್ ಬಂತು ನೋಡಿ. ಇದು ನೆನ್ಪಿಟ್ಕೊಳ್ಳಿ. ಎರಡನೇ ಲೈನಿಂದು ಇಲ್ಲಿ ಫಸ್ಟ್ ಲೈನಿಗೆ ನಾನು ಗುರುವನ್ನು ಹಾಕಿದ್ದೀನಿ, ಒತ್ತಕ್ಷರದ ಹಿಂದಿನ ಅಕ್ಷರ. ಓಕೆ, ನೆಕ್ಸ್ಟ್ ನೋಡಿ ಎರಡನೇ ಲೈನು. ಸೊ ಇಲ್ಲೇ ಗುರು ಹೋಗಿದೆ ಅಂತಂದರೆ ಇಲ್ಲೇನು ಹಾಕಬೇಕು? ಇದ್ರಂಗೆ ಸೇಮ್ ಅಂತಂದರೆ ಇದ್ರದ್ದು ಮುಂದಿನ ಅಕ್ಷರಕ್ಕೂ ಗುರು ಹೋಗಿರುತ್ತೆ. ಸೊ ಹಾಗಾಗಿ ಈ ಅಕ್ಷರಕ್ಕೆ ಏನು ಬರುತ್ತೆ? ಲಘು. ಇದು ಲಘು. ನೋಡಿ, ಮುಂದಿನ ಅಕ್ಷರಗಳನ್ನು ನೋಡ್ತಾ ಇರ್ಬೇಕು ನಾವು, ಒತ್ತಕ್ಷರ ಇಲ್ಲ, ಹಾಗಾಗಿ ಲಘು. ಇದಕ್ಕೇನು ಹಾಕಬೇಕು? ಗುರು ಹಾಕಬೇಕು. ಯಾಕೆ? ದೀರ್ಘಾಕ್ಷರ ಇದೆ ಇದು, ಭೋ ಅನ್ನೋದು. ಓಕೆ, ಮತ್ತು ನೋಡಿ ಇದೇನಿದೆ? ಸ್ವರಾಕ್ಷರ. ಇದು ಕೂಡ ಭೋಜನ. ಭೋ ಅನ್ನೋದು ದೀರ್ಘಾಕ್ಷರ ಇದೆ. ಸೊ ಹಾಗಾಗಿ ಇದಕ್ಕೆ ಗುರು ಹಾಕಿದ್ದೀವಿ. ಉಳಿದ ಅಕ್ಷರಗಳಿಗೆ ಏನು ಹಾಕಿವಿ? ಲಘು ಹಾಕಿವಿ, ಯಾಕಂದರೆ ಇವು ದೀರ್ಘಾಕ್ಷರಗಳು ಅಲ್ಲ. ಓಕೆ, ಇವು ನೋಡಿ ಇಲ್ಲಿ ಕೂಡ ಏನು ಬರುತ್ತೆ? ಲಘು ಬರುತ್ತೆ. ಯಾಕೆ? ಇವು ಬಿ ದೀರ್ಘಾಕ್ಷರಗಳು ಇಲ್ಲ. ಮತ್ತು ಇಲ್ಲೇನು ಬರುತ್ತೆ? ಗುರು ಬರುತ್ತೆ. ಹೌದಾ? ಯಾಕೆ ಅಂತಂದರೆ ಯಾಕೆ ಬರುತ್ತೆ ಗುರು? ಅವು ಅನುಸ್ವಾರ ವಿಸರ್ಗಗಳಿಂದ ಕೂಡಿದ ಅಕ್ಷರಗಳಿಗೆ ಏನು ಹಾಕ್ಬೇಕು ನಾವು? ಗುರುವನ್ನು ಹಾಕಬೇಕು. ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೂ ಕೂಡ ಗುರು ಬರುತ್ತೆ. ಹಾಗಾದರೆ ಒತ್ತಕ್ಷರ ಇಲ್ಲಿ ಹೋಗಿದ ತಕ್ಷಣ ಇಲ್ಲಿ ಲಘು ಹಾಕ್ತೀರಾ? ಇಲ್ಲ. ತಾ ಅನ್ನೋದು ದೀರ್ಘಾಕ್ಷರ ಇದೆ. ಸೊ ಹಾಗಾಗಿ ಇದನ್ನು ಗುರು ಹಾಕಬೇಕು. ನೋಡಿ, ನೆನಪಲ್ಲಿ ಇಟ್ಕೊಳ್ಳಿ, ಒತ್ತಕ್ಷರ ಈ ಕಡೆ ಹೋಗಿದ್ರೂ ಕೂಡ ಇಲ್ಲಿ ನಾನು ಗುರು ಹಾಕಿದ್ದೀನಿ. ಯಾಕಂತಂದರೆ ಇದು ತಾ ಅಂತ ಇದೆ, ದೀರ್ಘಾಕ್ಷರ ಇದೆ. ಓಕೆನಾ? ಸೊ ಹಾಗಾಗಿ ಇಲ್ಲಿ ಎರಡು ಗುರು ಬರ್ತವೆ. ಇಲ್ಲೂ ಡಿವೈಡ್ ಮಾಡೋಣ, ಮೂರು ನಾಲ್ಕು ಮೂರು ನಾಲ್ಕು, ಒಟ್ಟಾರೆ ಎಷ್ಟದು? ಹದಿನಾಲ್ಕು ಅದು. ಸೊ ಈ ರೀತಿ ಫಸ್ಟ್ ಲೈನ್ ಸೆಕೆಂಡ್ ಲೈನ್ ನೋಡಿ ಸೇಮ್ ಇದೆ. First line second line fourth line fifth line same ಇರಬೇಕು. ಆವಾಗ ಇವಾಗ ನಾವು ಏನು ಮಾಡಿದ್ವಿ? ಫಸ್ಟ್ ಲೈನ್ ಮತ್ತು ಸೆಕೆಂಡ್ ಲೈನ್ ಹಾಕಿದ್ವಿ, ಎರಡು ಸಮವಾಗಿ ಬಂದಿವೆ. ಅಂತಂದರೆ ಮೂರು ಮೂರರದ್ದು ಎರಡು ಬಂದಿವೆ, ನಾಲ್ಕು ನಾಲ್ಕರದ್ದು ಎರಡೆರಡು ಬಂದಿವೆ. ಓಕೆನಾ? ಇವಾಗ ಮೂರನೇ ಲೈನ್ ನೋಡೋಣ. ಇದ್ರದ್ದು ನೋಡಿ, ಇಲ್ಲಿ ಏನಪ್ಪ ಅಂತಂತಂದರೆ ಇದ್ರದ್ದು ಕೂಡ ಗುರು ಇಲ್ಲೇ ಹೋಗಿದೆ ಆಲ್ರೆಡಿ. ಅಂತಂದರೆ ಇದ್ರದ್ದು ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ನಾವು ಆಲ್ರೆಡಿ ಇಲ್ಲಿ ಗುರು ಹಾಕಿದ್ದೀವಿ. ಓಕೆನಾ? ಸೊ ಹಾಗಾಗಿ ಇಲ್ಲೇನು ಬರುತ್ತೆ? ಲಘು. ಇದು ಲಘು, ಇದು ಲಘು. ಹೌದಾ? ಯಾಕಂತಂದರೆ ಇಲ್ಲಿ ಮುಂದೆ ಯಾವುದು ದೀರ್ಘಾಕ್ಷರಗಳು ಇಲ್ಲ, ಒತ್ತಾಕ್ಷರಗಳು ಇಲ್ಲ. ಹ್ಞೂ ಮತ್ತು ಇವಾಗ ನೋಡಿ ಇವಕ್ಕೇನು ಬರುತ್ತೆ? ಲಘು. ದೀರ್ಘಾಕ್ಷರಗಳು ಇಲ್ಲ.
ಓಕೆ, ನೆಕ್ಸ್ಟ್ ಇಲ್ಲೇನು ಬರುತ್ತೆ? ಇಲ್ಲೇನು ಬರುತ್ತೆ? ಗುರು ಬರುತ್ತೆ. ಯಾಕೆ? ದೀರ್ಘಾಕ್ಷರ ಇದೆ ಇಲ್ಲಿ. ಇಲ್ಲೇನಿದೆ? ದೀರ್ಘ ಇದೆಯಲ್ಲ ಇಲ್ಲಿ, ಸೊ ದೀರ್ಘಾಕ್ಷರ. ಇದಕ್ಕೆ ಲಘು. ಇದು ನೋಡಿ, ಲಘು ಲಘು. ಇಲ್ಲೇನು ಹಾಕಬೇಕು? ಗುರು ಹಾಕಬೇಕು. ಆ ಇದೆ ಇಲ್ಲಿ, ಇಲ್ಲಿ ಆ ದೀರ್ಘಾಕ್ಷರ ಇದೆ. ಹ್ಞೂ ಇಲ್ಲಿ ನೋಡಿ, ಲಘು ಲಘು ಲಘು. ಇವೆಲ್ಲ ದೀರ್ಘಾಕ್ಷರಗಳು ಅಲ್ಲ, ಹಾಗಾಗಿ ಲಘು ಹಾಕ್ತಾ ಇದ್ದೀನಿ. ಇಲ್ಲಿನೂ ಲಘು ಹಾಕ್ಬೇಕಲ್ಲ ಅಂತ ಹಾಕ್ಬಿಟ್ರ ಫಸ್ಟ್ ಬೇಗ, ಹಂಗಿಲ್ಲ. ಅದು ಏನು ಹಾಕಬೇಕು? ಸಿಕ್ಸ್ತ್ ಪಾಯಿಂಟ್ ಏನಿದೆ, ಮೂರನೇ ಮತ್ತು ಆರನೇ ಲೈನಿಂದ ಕೊನೆ ಅಕ್ಷರಕ್ಕೆ ಏನು ಹಾಕ್ಬೇಕು ನಾವು? ಗುರು ಹಾಕಬೇಕು. ಅದು ಲಘು ಇದ್ದರೂ ಕೂಡ ನಾವೇನು ಹಾಕಬೇಕು? ಗುರುವನ್ನೇ ಹಾಕಬೇಕು ಅಂತ ರೂಲ್ಸ್ ಇದೆ ಅದು. ಓಕೆನಾ? ಸೊ ಆ ರೂಲ್ಸ್ ಪ್ರಕಾರ ಇದಕ್ಕೆ ಏನು ಮಾಡಿದ್ವಿ ನಾವು? ಗುರುವನ್ನು ಹಾಕಿದ್ದೀವಿ. ಇಲ್ಲಿ ನೋಡಿ, ಡಿವೈಡ್ ಮಾಡಿ, ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು. ಓಕೆ, ಇದು ಎರಡರದ್ದು ಒಂದಿರುತ್ತೆ. ಟೋಟಲ್ ಎಷ್ಟಾಯಿತು? ಇಪ್ಪತ್ತ್ಮೂರಾಯಿತು, ಟ್ವೆಂಟಿ ತ್ರೀ ಆಯಿತು. ನೋಡಿ ಇಲ್ಲಿ ನೋಡಿ, ಒಂದು ಎರಡು ಮೂರು, ಮೂರರದ್ದು ಮೂರು ಗುಂಪಿದೆ, ನಾಲ್ಕರದ್ದು ಮೂರು ಗುಂಪಿದೆ, ತಲಾ ಮೂರು ಮೂರು ಗಣಗಳಿರಬೇಕು ಅಂತ ಹೇಳಿದಾರಲ್ಲ. ಸೊ ಹಾಗಾಗಿ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ರಿಪೀಟಾಗಿ ತ್ರೀ ಟೈಮ್ಸು ರಿಪೀಟ್ ಆಗಿದೆ. ಗೊತ್ತಾಯ್ತಾ? ಸೊ ಈ ರೀತಿ ಮೂರು ಲೈನ್ ಬಂದಲ್ಲ, ಇದೇ ರೀತಿ ನಾಲ್ಕು ಐದು ಆರನೇ ಲೈನು ಕೂಡ ಬರಬೇಕು. ಅವಾಗ ನಮ್ಮದು ಗಣ ಹಾಕೋದು, ಪ್ರಸ್ತಾರ ಹಾಕೋದು ಸರಿಯಾಗಿದೆ ಅಂತ ಅರ್ಥ. ಓಕೆನಾ? ನೆಕ್ಸ್ಟ್ ಲೈನ್ ನೋಡೋಣ. ನೋಡಿ, ನಾಲ್ಕನೇ ಲೈನ್ ನೋಡೋಣ. ಇಲ್ಲಿ ನೋಡಿ, ಇದು ಒತ್ತಕ್ಷರ ಇದೆ, ಬಟ್ ಒತ್ತಕ್ಷರದ ಅದ್ರದ್ದು ಮುಂದಿನ ಅಕ್ಷರಕ್ಕೆ ನಾವು ಏನು ಮಾಡಬೇಕು? ಗುರುವನ್ನು ಹಾಕಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲೇನು ಮಾಡ್ಬೇಕು ನಾವೀಗ? ಲಘುವನ್ನು ಹಾಕಬೇಕು. ಲಘು ಲಘು. ನೋಡಿ, ನಾನು ಸರಿಯಾಗಿ ಹಾಕ್ತಾ ಇದ್ದೀನಾ ಅಥವಾ ಇಲ್ಲ ಅಂತೇಳಿ ರೂಲ್ಸ್ ಪ್ರಕಾರನೇ ಹಾಕ್ತಾ ಇದ್ದೀನಾ ನೋಡಿ. ಇದೇನಿದೆ? ಯೋ ಇದೆ, ಇಲ್ಲಿ ದೀರ್ಘ ಇಲ್ಲ. ಹಾಗಾಗಿ ಏನು ಮಾಡ್ಬೇಕು ನಾವು? ಇದು ಳ ಅನ್ನೋದು ಕೂಡ ವ್ಯಂಜನ ಇಲ್ಲ, ಪೂರ್ತಿಯಾಗಿದೆ ಳ ಅಂತೇಳಿಸಿನ. ಸೊ ಹಾಗಾಗಿ ಇದಕ್ಕೆ ಒಂದು ಸಪ್ರೇಟ್ ಲಘುವನ್ನು ಹಾಕಬೇಕು.
ಇವು ಕೂಡ ಏನಾಗಿದ್ದಾವೆ? ದೀರ್ಘಾಕ್ಷರಗಳು ಅಲ್ಲ. ಸೊ ಹಾಗಾಗಿ ಏನು ಮಾಡಬೇಕು? ಇವು ಎರಡು ಹಾಕಿ ಇದು ಮೂರನೇದು ಹಾಕೋ ಟೈಮಲ್ಲಿ ಸ್ವಲ್ಪ ಇಲ್ಲಿ ನೋಡಬೇಕು. ಇಲ್ಲಿ ನೋಡಿ, ಇಲ್ಲಿ ಏನು ಮಾಡಬೇಕು? ಹಾಕಬೇಕು. ಅಂದರೆ ಇಲ್ಲಿ ಆಲ್ರೆಡಿ ಒತ್ತಕ್ಷರ ಇದೆ ಅಂತಂದರೆ ಈ ಅಕ್ಷರಕ್ಕೆ ಏನು ಹಾಕ್ಬೇಕು ನಾವು? ಗುರು ಹಾಕಬೇಕು. ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡಿ, ಡಿವೈಡ್ ಮಾಡಿ ಮೂರು ನಾಲ್ಕು ಮೂರು ನಾಲ್ಕು. ಓಕೆನಾ? ಒಟ್ಟಾರೆಯಾಗಿ ಎಷ್ಟಾಯಿತು? ಹದಿನಾಲ್ಕು ಆಯಿತು. ಸೇಮ್ ಬಂತಾ? ಫಸ್ಟ್ ಲೈನ್ ಸೆಕೆಂಡ್ ಲೈನ್ ಬಂದಂಗೆ ಬರ್ತಾ? ಥರ್ಡ್ ಲೈನ್ ಫೋ ಸಾರಿ ಫೋರ್ತ್ ಲೈನ್ ಬಿ ಓಕೆ ಅಲ್ಲ? ನೆಕ್ಸ್ಟ್ ನೋಡಿ ಐದನೇ ಲೈನು ಅದೇ ರೀತಿ ಹಾಕೋಣ. ಇಲ್ಲಿ ಆಲ್ರೆಡಿ ಇಲ್ಲಿ ನಾವು ಗುರು ತೊಗೊಂಡಿವಿ ಅಂತಂತಂದರೆ ಇಲ್ಲಿ ಏನು ಬರುತ್ತೆ? ಲಘು ಬರುತ್ತೆ. ಇಲ್ಲಿ ಲಘು ಲಘು, ಇಲ್ಲಿ ಲಘು ಲಘು. ಇಲ್ಲೇನು ಬರುತ್ತೆ? ಇಲ್ಲಿ ಗುರು ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಗುರುನೇ ಬರುತ್ತೆ. ಯಾಕೆ? ಅನುಸ್ವಾರ ವಿಸರ್ಗಗಳಿಂದ ಕೂಡಿರ್ತಕ್ಕಂಥ ಅಕ್ಷರಗಳಿಗೆ ಏನು ಹಾಕ್ಬೇಕು ನಾವು? ಗುರುವನ್ನು ಹಾಕಬೇಕು. ನೆಕ್ಸ್ಟ್ ಲಘು ಲಘು ಲಘು. ಇದು ದೀರ್ಘಾಕ್ಷರ ಇದೆ, ಇಲ್ಲಿ ಗುರು ಹಾಕಬೇಕು. ಇಲ್ಲಿ ಲಘು ಲಘು. ಓಕೆನಾ? ಸೊ ಡಿವೈಡ್ ಮಾಡಿ ಮೂರು ನಾಲ್ಕು ಮೂರು ನಾಲ್ಕು, ಟೋಟಲಾಗಿ ಎಷ್ಟಾಯಿತು? ಹದಿನಾಲ್ಕು. ಓಕೆನಾ? ಕರೆಕ್ಟಾಗಿ ಮಾಡಿದ್ದೇವೆ ನಾವು. ಈ ರೀತಿ ಡಿವೈಡ್ ಮಾಡಲ್ಲಿ ಕೂಡ ನಮಗೆ ಕರೆಕ್ಟಾಗಿ ಬರಬೇಕು. ಓಕೆನಾ? ಸೊ ಇಲ್ಲಿ ನಾನೀಗ ಒಂದು ವೇಳೆ ಇಲ್ಲಿ ಇನ್ನೊಂದು ಲಘು ಬಂದು ಗುರು ಬಂದಿತ್ತು ಅಂತಂದರೆ ನಾಲ್ಕು ಹೆಂಗೆ ಡಿವೈಡ್ ಮಾಡ್ತೀರಾ? ಅಲ್ಲಿ ನಾಲ್ಕು ಡಿವೈಡ್ ಮಾಡೋಕ್ಕೆ ಬರೋಂಗಿಲ್ಲ. ಓಕೆನಾ? ಮೂರು ನಾಲ್ಕು ಮೂರು ನಾಲ್ಕು ಆಗಿರಬೇಕು ಕರೆಕ್ಟಾಗಿ. ಓಕೆನಾ? ಫಸ್ಟ್ ಮೂರು ಬರಬೇಕು, ಆಮೇಲೆ ನಾಲ್ಕರ ಗಣ ಬರಬೇಕು. ಆರನೇ ಲೈನ್ ನೋಡೋಣ. ಇಲ್ಲಿ ನೋಡಿ, ಇದೇನು? ಲಘು ಲಘು ಲಘು. ಇದು ಲಘು ಲಘು. ಇದೇನು? ಐ ಮತ್ತು ಅವುಗಳಿಂದ ಕೂಡಿರ್ತಕ್ಕಂಥ ಅಕ್ಷರಗಳಿಗೆ ಏನು ಹಾಕಬೇಕು? ಗುರು ಹಾಕಬೇಕು. ರೂಲ್ಸ್ ಇದೆಯಲ್ಲ, ಫಿಫ್ತ್ ರೂಲ್ಸು ನೆನ್ಪು ಮಾಡ್ಕೊಳ್ಳಿ. ಫಸ್ಟ್ ಏನಿದೆ? ದೀರ್ಘಾಕ್ಷರಗಳು, ಅಥವಾ ಒದ್ ನೆಕ್ಸ್ಟ್ ಏನಿದೆ? ವೈ ಒತ್ತಕ್ಷರಗಳಿಗೂ ಕೂಡ ಇಲ್ಲಿ ಒತ್ತಕ್ಷರದು ಇದೆ ಮತ್ತು ದೀರ್ಘಾಕ್ಷರ ಎರಡು ಸೇರಿ ಏನು ಬರುತ್ತೆ? ಇದಕ್ಕೆ ಗುರು ಬರುತ್ತೆ. ಹಾಗಾದರೆ ಇದಕ್ಕೇನು ಬರುತ್ತೆ? ಲಘು ಬರುತ್ತೆ. ಯಾಕೆ? ಇದ್ರದ್ದು ಒತ್ತಕ್ಷರದ ಆಲ್ರೆಡಿ ನಾವು ಇಲ್ಲಿ ಗುರು ಹಾಕಿದ್ದೀವಿ. ಸೊ ಇದೇನಿದೆ? ದೀರ್ಘಾಕ್ಷರ, ಇದು ಸ್ವರಾಕ್ಷರ.
ಇಲ್ಲಿ ನೋಡಿ, ಇಲ್ಲೇನು ಬರುತ್ತೆ? ಗುರು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗುರು ಬರುತ್ತೆ. ಯಾಕೆ? ಅನುಸ್ವಾರದಿಂದ ಕೂಡಿರ್ತಕ್ಕಂಥ ಅಕ್ಷರ ಇದು ಲಘು ಬರುತ್ತೆ. ಇದೇನು ಬರುತ್ತೆ? ಇಲ್ಲಿ ಗುರು ಬರುತ್ತೆ. ಇದು ದೀರ್ಘಾಕ್ಷರ ಇದ್ದಿ ಇದ್ದಕ್ಕಾಗಿಯೂ ಗುರು ಬರುತ್ತೆ ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿರೋದಕ್ಕಿಂತ ಅದಕ್ಕೂ ಕೂಡ ಗುರು ಬರುತ್ತೆ. ಮತ್ತು ಇದಕ್ಕೇನು ಬರುತ್ತೆ? ಲಘು ಲಘು. ಕೊನೆ ಅಕ್ಷರಕ್ಕೆ ಏನು ಹಾಕ್ಬೇಕು ನಾವು? ಇದು ಆರನೇ ಲೈನ್ ಇದೆ, ಮೂರು ಮತ್ತು ಆರನೇ ಲೈನಿಗೆ ಏನಿರಬೇಕು? ಕೊನೆ ಅಕ್ಷರಕ್ಕೆ ಗುರು ಇರಬೇಕು. ಓಕೆನಾ? ಸೊ ನೋಡಿ, ಡಿವೈಡ್ ಮಾಡಿ, ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಇದು ಎರಡು. ಇಲ್ಲಿ ಕೂಡ ಏನಾಯಿತು? ಟ್ವೆಂಟಿ ತ್ರೀ ಆಯಿತು. ಓಕೆನಾ? ಸೊ ಈ ರೀತಿ ಡಿವೈಡ್ ಮಾಡಿದಾಗ ಕೂಡ ನಮಗೆ ಕರೆಕ್ಟಾಗಿ ಬರಬೇಕು, ಆವಾಗ ನಾವು ಹಾಕಿದ್ದು ಕರೆಕ್ಟ್ ಅಂತೇಳಿ ಗೊತ್ತಾಗುತ್ತೆ. ಸೊ ಇವತ್ತು ನಾವು ಏನು ಮಾಡಿದೀವಪ್ಪ ಅಂತಂತಂದರೆ ಭಾಮಿನಿ ಷಟ್ಪದಿ ಬಗ್ಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಿದ್ವಿ. ಅಂತಂದರೆ ಯಾವ ರೀತಿ ಮಾತ್ರೆಗಳನ್ನು ಗಣಗಳನ್ನು ಹಾಕಬೇಕು ಮತ್ತು ಯಾವ ರೀತಿ ವಿಂಗಡಣೆ ಮಾಡಬೇಕು. ಭಾಮಿನಿ ಷಟ್ಪದಿ ಅಂತಂದರೆ ಮೂರು ನಾಲ್ಕು ಮೂರು ನಾಲ್ಕು ಅಂತ ಡಿವೈಡ್ ಮಾಡಬೇಕು. ಸೊ ಅದರಲ್ಲಿ ಒಂದು ಎರಡು ನಾಲ್ಕು ಐದು ಲೈನ್ ಸೇಮ್ ಆಗಿರುತ್ತೆ, ಮೂರು ಮತ್ತು ಆರನೇ ಲೈನು ಸೇಮ್ ಆಗಿರುತ್ತೆ. ಓಕೆನಾ? ಸೊ ಅದರಲ್ಲಿ ಬರ್ತಕ್ಕಂತಹ ಮಾತ್ರಾಗಣಗಳು ಸೇಮ್ ಆಗಿರ್ತವೆ. ಓಕೆ, ಸೊ ಇವತ್ತು ನಿಮಗೆ ಭಾಮಿನಿ ಷಟ್ಪದಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಓಕೆನಾ? ಅರ್ಥ ಆಗಿತ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಮತ್ತು ಏನಾದರೂ ಡೌಟ್ಸ್ಗಳಿದ್ದು ಅಂತಂದರೆ ಕಮೆಂಟ್ ಮಾಡಿ. Thank you.